ಹಾಯ್, ಹಲೋ, ನಮಸ್ಕಾರ ಆಲ್ my friends. ನಾ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ನಾ ಇವತ್ತಿನಿಂದ ವೇದಿಕ್ ಮ್ಯಾಥ್ಸ್ ಕ್ಲಾಸ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀನಿ. ಇದರಿಂದ ನನಗೂ ಹೆಲ್ಪ್ ಆಗತ್ತೆ ರೀ, ಆಮೇಲೆ ಯಾರ್ಯಾರು ಓದ್ತಾ ಇರ್ತೀರೋ ಎಲ್ರಿಗೂ ಹೆಲ್ಪ್ ಆಗತ್ತೆ. ಯಾಕಂತಂದರೆ ವೇದಿಕ್ ಮ್ಯಾಥ್ಸ್ ಅನ್ನೋದು ಲಾಜಿಕ್ ಯೂಸ್ ಮಾಡಿಕೊಂಡು ಕ್ಯಾಲ್ಕುಲೇಟ್ ಮಾಡುವಂಥದ್ದು ಆಗಿರುತ್ತೆ ರೀ. ಈಗ ನಾವು ಫಸ್ಟ್ ನಾವು ಡಬಲ್ ಡಿಜಿಟಿಂದ ನಾವು ಈ ಕ್ಯಾಲ್ಕುಲೇಷನ್ನ ಸ್ಟಾರ್ಟ್ ಮಾಡೋದು. ಹೆಂಗೆ ಸ್ಟಾರ್ಟ್ ಮಾಡೋದು ಅಂತಂದರೆ, ಫಾರ್ ಎಕ್ಸಾಂಪಲ್ ಇವಾಗ 65 ಪ್ಲಸ್ 43 ಇದನ್ನು ನಾವು ಹೆಂಗೆ ಯೂಸ್ ಯಾವ trick ಯೂಸ್ ಮಾಡಿಕೊಂಡು ಬೇಗ ಕ್ಯಾಲ್ಕುಲೇಷನ್ ಮಾಡೋದು ಅಂತಂದ್ರೆ, ಬಾಯ್ಲೆಕ ರೀ, ಈಗ ಸುಮ್ಮನೆ ಬರ್ಕೊಂಡು ಕೊಡೋಕ್ಕಿಂತ 60 ಪ್ಲಸ್ 40, 60 ಪ್ಲಸ್ 40 ಎಷ್ಟಾಗತ್ತೆ ರೀ? 90 ಆಗತ್ತೆ. 90 ಪ್ಲಸ್ 5 90 ಆಗತ್ತೆ ರೀ. 90 ಪ್ಲಸ್ 5 ಪ್ಲಸ್ 3 ಎಷ್ಟಾಗತ್ತೆ ರೀ? 8, 98. ಸೊ ಹಿಂಗೆ ಫಾರ್ ಎಕ್ಸಾಂಪಲ್ 86 ತಗೊಂಡ್ರಿ, 86 ಪ್ಲಸ್ 16. ಈಗ ನಾ ತಿಳಿ ಸಲುವಾಗಿ ಸಣ್ಣ ಸಣ್ಣ ತೊಗೊಳಕತ್ತೇನೆ ರೀ. ಈಗ 86 ಪ್ಲಸ್ 16 ಎಷ್ಟಾಗತ್ತೆ ರೀ? 80 ಪ್ಲಸ್ 10 90, ಇದು ಮೇಲಿಂದ 12, 90 ಪ್ಲಸ್ 12 ಎಷ್ಟಾಗತ್ತೆ ರೀ? 102. ಸೊ ಹಿಂಗೆ 36 ಪ್ಲಸ್ 42 ಇದನ್ನು ಕಮೆಂಟ್ನಾಗ ಆನ್ಸರ್ ಮಾಡಿರಿ. ಮುಂದಿನ ವಿಡಿಯೋ ಬರ್ಬೇಕು, ಮುಂದಿನ ವಿಡಿಯೋ ನಿಮ್ಗೆ ಡೈರೆಕ್ಟಾಗಿ ಬರಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿರಿ.